ಕೊರಟಗೆರೆ ಬ್ರೇಕಿಂಗ್. ಈಡಿಗ, ಬಿಲ್ಲವ, ನಾಮಧಾರಿ, ದೀವರ ಸೇರಿದಂತೆ 26 ಪಂಗಡಗಳ ಬೇಡಿಕೆ ಈಡೇರಿಕೆಗೆ ಸರ್ಕಾರಕ್ಕೆ ಒತ್ತಾಯಿಸಿ ಡಾಕ್ಟರ್ ಪ್ರಣವಾನಂದ ಸ್ವಾಮೀಜಿಯವರಿಂದ ಪಾದಯಾತ್ರೆ. ಈ ಐತಿಹಾಸಿಕ ಪಾದಯಾತ್ರೆ ಸುಮಾರು 700 ಕಿಲೋಮೀಟರ್ ಸತತ 41 ದಿನಗಳು ಸಮುದಾಯದ ಜೊತೆಗೂಡಿ ಪಾದಯಾತ್ರೆ. ಬ್ರಹ್ಮಶ್ರೀ ನಾರಾಯಣಗುರು ಪೀಠಾಧಿಪತಿ ಶ್ರೀ ಪ್ರಣವಾನಂದ ಸ್ವಾಮೀಜಿ ಮಾಧ್ಯಮ ಹೇಳಿಕೆಯಲ್ಲಿ ತಿಳಿಸಿದರು. ಕೊರಟಗೆರೆಯ ಈಡಿಗ ಸಮುದಾಯದ ಮುಖಂಡರೊಂದಿಗೆ ನಡೆಸಿದ ಪತ್ರಿಕಾ ಹೇಳಿಕೆಯಲ್ಲಿ ಮಾತನಾಡಿದ ಅವರು, ಬ್ರಹ್ಮಶ್ರೀ ನಾರಾಯಣಗುರು ಅಭಿವೃದ್ಧಿ ನಿಗಮಕ್ಕೆ ಕೂಡಲೇ 500 ಕೋಟಿ ರೂಪಾಯಿ ಬಿಡುಗಡೆ ಮಾಡಬೇಕು. ಕುಲಕಸುಬು ಕಳೆದುಕೊಂಡ ಕಲ್ಯಾಣ ಕರ್ನಾಟಕ ಭಾಗದ ಸಂತ್ರಸ್ತ ಈಡಿಗರಿಗೆ 5 ಎಕರೆ ಜಮೀನು ಪ್ರತಿ ಕುಟುಂಬಕ್ಕೆ ಮಂಜೂರು ಮಾಡುವುದು, ಸಮಾಜವನ್ನ ಈಗಿರುವ 2A ಇಂದ ST ಮೀಸಲಾತಿಗೆ ಸೇರಿಸುವುದಕ್ಕೆ ರಾಜ್ಯ ಸರ್ಕಾರದಿಂದ ಕೇಂದ್ರ ಸರ್ಕಾರಕ್ಕೆ ಶಿಫಾರಸು ಮಾಡಬೇಕು. ಬ್ರಹ್ಮಶ್ರೀ ನಾರಾಯಣ ಗುರುಗಳ ಪುತ್ಥಳಿಯನ್ನ ಬೆಂಗಳೂರಿನ ವಿಧಾನಸೌಧದ ಎದುರುಗಡೆ ಸ್ಥಾಪಿಸಬೇಕೆಂದು ಆಗ್ರಹಿಸಿದರು. ವರದಿ ಸತೀಶ್ ಎಸ್, ಕೊರಟಗೆರೆ.
ಕೊರಟಗೆರೆ ನಗರದ ಎಲ್ಲ ಮಾಧ್ಯಮದ ಮಿತ್ರಾದಿಗಳಿಗೂ ಶುಭೋದಯವನ್ನು ಹೇಳುತ್ತಾ, ನಾನು ಡಾಕ್ಟರ್ ಶ್ರೀ ಪ್ರಣವಾನಂದ ಸ್ವಾಮೀಜಿ ಅಂತ, ಬ್ರಹ್ಮಶ್ರೀ ನಾರಾಯಣಗುರು ಶಕ್ತಿಪೀಠದ ಪೀಠಾಧಿಪತಿಗಳು, ಕಲಬುರಗಿ ಜಿಲ್ಲೆ ಚಿತ್ತಾಪುರ ತಾಲೂಕು ಕರದಾಳ್ ಗ್ರಾಮ. ಈ ಪತ್ರಿಕಾಗೋಷ್ಠಿ ನಾರಾಯಣಗುರು ಶಕ್ತಿಪೀಠ ಹಾಗೂ ರಾಷ್ಟ್ರೀಯ ಈಡಿಗ ಮಹಾಮಂಡಳಿ ತುಮಕೂರು ಜಿಲ್ಲಾ ವತಿಯಿಂದ ಈ ಪತ್ರಿಕಾಗೋಷ್ಠಿಯನ್ನು ಇಲ್ಲಿ ಕರೆದಿದ್ದೀವಿ. ನನ್ನ ಜೊತೆ ಇರತಕ್ಕಂಥವರು ನಮ್ಮ ಸಮುದಾಯದ ಹಿರಿಯ ಮುಖಂಡರು ಹಾಗೂ KPSC ಮಾಜಿ ಸದಸ್ಯರಾದ ಶ್ರೀ ಡಾಕ್ಟರ್ ಲಕ್ಷ್ಮೀ ನರಸಿ ಅವರು ನಮ್ಮ ಜೊತೆ ಇದ್ದಾರೆ. ಎರಡನೇದು, ಈ ರಾಷ್ಟ್ರೀಯ ಈಡಿಗ ಮಹಾಮಂಡಳಿಯ ತುಮಕೂರು ಜಿಲ್ಲಾ ಅಧ್ಯಕ್ಷರಾದ ಶ್ರೀ ರಂಗಸ್ವಾಮಯ್ಯ ಕುಣಿಗಲ್ ಅವರು ಕೂಡ ನಮ್ಮ ಜೊತೆ ಇದ್ದಾರೆ. ಪ್ರಧಾನ ಕಾರ್ಯದರ್ಶಿಯಾದ ರಿಟೈರ್ಡ್ ಅಗ್ರಿಕಲ್ಚರ್ ಆಫೀಸರ್ ಶ್ರೀ ಹನುಮಂತರಾಜ್ ಅವರು ಕೂಡ ನಮ್ಮ ಜೊತೆ ಇದ್ದಾರೆ. ಈ ಜಿಲ್ಲೆಯ ಮಹಿಳಾ ಘಟಕದ ಅಧ್ಯಕ್ಷರಾದ ಶ್ರೀಮತಿ ಪ್ರಭಾ ಅವರು ಕೂಡ ನಮ್ಮ ಜೊತೆ ಇದ್ದಾವೆ. ಸೆಕೆಂಡ್ರಿ ಕಾನೂನಾತ್ಮಕವಾದ ಹೋರಾಟ ಕೂಡ ಇರ್ತದೆ. ಮತ್ತೇನದು?
ಆ ಕಾಲ್ನಡಿಗೆಯಲ್ಲಿ ಜನ ಭಾಗವಹಿಸ್ತಾರೆ.
ಆ. ನೋಡಿ, ನಮ್ಮ 6ನೇ ತಾರೀಕು ಚಿತ್ತಾಪುರದಿಂದ ಪ್ರಾರಂಭ ಮಾಡ್ತೀವಿ. ಆ ಪ್ರಾರಂಭ ಆಗುವ ಸಂದರ್ಭದಲ್ಲಿ ನಾವು 2000 ಜನ ಸೇರಕ್ಕೆ ಹೇಳಿದೀವಿ. ಯಾಕಂದ್ರೆ 40 ದಿನದ ಪಾದಯಾತ್ರೆ, ಎಲ್ಲರನ್ನು ಒಂದ್ ಕಡೆ ಸೇರಿಸಿದ್ರೆ ಆಗೋದಿಲ್ಲ. ಯಾಕಂದ್ರೆ ಮತ್ತೆ ಅವರೇ ಬರಬೇಕಾಗುತ್ತೆ. ಕೊರತೆ ಇತ್ತು, ಎಜುಕೇಶನ್ ಕೊರತೆ ಇತ್ತು, ಸಂಘಟನಾ ರೂಪ ಇದ್ದಿಲ್ಲ. ಇತ್ತೀಚಿನ ದಿನಗಳಲ್ಲಿ ಒಂದಷ್ಟು 10 15 ಒಂದಷ್ಟು ಜನ ಸರ್ಕಾರಿ ನೌಕರಿಗಳು ಬರ್ತಾ ಇದೆ, ಸಂಘಟನಾತ್ಮಕವಾಗಿ ಇಲ್ಲ. ಅಂದ್ರೆ ನೀವು ಕೇಳ್ತೀರಿ, ಈಡಿಗರಂದ್ರೆ ಬಡವರಲ್ಲ, ಈಡಿಗರಂದ್ರೆ ಶ್ರೀಮಂತರವರು, ಯಾಕಂದ್ರೆ ಬಾರು ಲಿಕ್ಕರ್ ಶಾಪ್ ಅಲ್ಲಿ ಇದೆ ಅಂತ ಹೇಳ್ತೀರಿ. ಎಲ್ಲರೂ ಅದೇ ಹೇಳಿ, ನಿಮ್ಗೇನು ಕಮ್ಮಿ ಐತೆ ಸ್ವಾಮಿಗಳು, ನಿಮ್ಮವರೆಲ್ಲರೂ ಕೂಡ ತುಂಬಾ ಶ್ರೀಮಂತರಿದೆ ಅಂತ. ಈಗ ಈ ಭಾಗದಲ್ಲಿ ಒಂದೋ ಇಬ್ಬರ ಇರ್ತಾರೆ, ತುಮಕೂರಲ್ಲಿ ಒಂದೋ ಇಬ್ಬರ ಇರ್ತಾರೆ. ಅಂದ್ರೆ ಅದು ಸಮಾಜಕ್ಕೆ ಆಗಿರಲಿಲ್ಲ. ಸಮಾಜ ಯಾವತ್ತೂ ಕೂಡ ಈ ಸೇಂದಿಯನ್ನು ನಂಬಿಕೊಂಡು ಬಂದಿರತಕ್ಕಂಥ ಸಮಾಜ. ಆ ಕಸಬು ಹೋದ ಮೇಲೆ ದೊಡ್ಡ ಮಟ್ಟದ ಹೋರಾಟವೂ ಕೂಡ ಆಗಲಿಲ್ಲ. ಸಮುದಾಯದಿಂದೂ ಕೂಡ ಒಳಗಿಂದೂ ಕೂಡ ದೊಡ್ಡ ಹೋರಾಟ ಆಗಲಿಲ್ಲ, ಬೀದಿಯಲ್ಲಿ ಇಳಿದು ಹೋರಾಟ ಆಗಲಿಲ್ಲ. ಯಾರು ಕೇಳಿ ಸಿಕ್ಕರು ಅವರು ಖುಷಿ ಆದ್ರು, ಬಡಬಗ್ಗರೆ ಅವರು ಮರೆತು ಹೋಯ್ತು, ಅವ್ರಿಗೋಸ್ಕರ ಏನೂ ಮಾಡ್ಲಿಲ್ಲ. ಸರ್ಕಾರದ ಒಂದು ಇದ್ರೂ ಕೂಡ ನಮ್ಮವ್ರದ್ದು ಕೂಡ ತಪ್ಪದ್ರಲ್ಲಿ ಇದೆ ಅಂತಕ್ಕದ್ದು ನಾವು ಹೇಳ್ಬೋದು. ಇವತ್ತು ನಾವಿಷ್ಟು ಪಾದಯಾತ್ರೆ ಮಾಡುತ್ತೇವೆ, ಸಮುದಾಯದಲ್ಲಿಯೂ ಕೂಡ 9 ಜನ ಇದ್ದಾರೆ. ಈಗ ಅವರು ಕೂಡ ವಿಧಾನಸಭೆಯಲ್ಲಿ ಮಾತನಾಡಬೇಕು, ಸಮುದಾಯದ ಬಗ್ಗೆ ಧ್ವನಿ ಎತ್ತಬೇಕು, ಸಮುದಾಯದ ನ್ಯಾಯವನ್ನೇ ಕೊಡಿಸ್ಬೇಕು. ಈಡಿಗರು ಯಾವತ್ತೂ ಕೂಡ ಜಾತಿ ಮಾಡಿಕೊಂಡು ಹೋಗಿರ್ತಕ್ಕಂಥ ಸಮುದಾಯ ಅಲ್ಲ. ನಮ್ಮ ಜೊತೆ ಒಂದೂರಲ್ಲಿ ಒಬ್ಬ ಈಡಿಗನಿದ್ರು ಸಾಯಂಕಾಲ ಅವನ ಸುತ್ತ ಒಂದು 8-10 ಮಂದಿ ಇದ್ದೇ ಇರ್ತಾರೆ, ಅದೇನಕ್ಕಾದ್ರೂ ಕೂಡ. ಆದರೆ ಇವತ್ತು ಜಾತೀಯತೆ ಇಷ್ಟು ದೊಡ್ಡ ಮಟ್ಟದಲ್ಲಿ ಅಬ್ಬರಿಸಿದಾಗ ನಾವು ಕೂಡ ಹೊರಗಡೆ ನಿಲ್ಲಕ್ಕೂ ಆಗೋದಿಲ್ಲ. ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಇವತ್ತು ಜಾತಿ ಮತ್ತು ಹಣ ಇದೆರಡೂ ಕೂಡ ಬಹಳ ದೊಡ್ಡ ಮಟ್ಟದಲ್ಲಿ ಬಂದಿದೆ. ಅದಕ್ಕೋಸ್ಕರ ನಾವು ಕೂಡ ನಮ್ಮ ಸಮುದಾಯದ ಮಕ್ಕಳ ಭವಿಷ್ಯ, ಮೊಮ್ಮಕ್ಕಳ ಭವಿಷ್ಯವನ್ನು ರೂಪಿಸಕ್ಕೋಸ್ಕರ ನಾವು ಬೀದಿಗೆ ಬರಬೇಕಾದ ಒಂದು ಪರಿಸ್ಥಿತಿ ನಿರ್ಮಾಣ ಆಯಿತು. ಕಳೆದ 5 ವರ್ಷವಾಗಿ ಕರ್ನಾಟಕ ರಾಜ್ಯದ ಎಲ್ಲಾ ಪಂಚಾಯತ್ಗಳಲ್ಲಿ ನಮ್ಮ ಸಮುದಾಯ ಎಲ್ಲೆಲ್ಲಿದೆ ಪ್ರತಿಯೊಂದು ಕಡೆ ಹೋಗಿದೆ. ತುಮಕೂರು ಜಿಲ್ಲೆಯಲ್ಲಿ ನನ್ನ ಪ್ರವಾಸ ಒಂದಷ್ಟು ಕಡಿಮೆ ಆಯಿತು. ಯಾಕಂದ್ರೆ ಒಂದಷ್ಟು ಜನ ಇವರಿವರು ಮಾಡಿಕೊಳ್ಳುತ್ತಿದ್ರು, ನಾನು ತಾಲೂಕುಗಳಲ್ಲೂ ಕೂಡ ಪ್ರವಾಸ ಮಾಡಲಿಲ್ಲ. ಆದ್ರೆ ಬೇರೆ ಎಲ್ಲ ಜಿಲ್ಲೆಗಳಲ್ಲಿ ಗ್ರಾಮೀಣ ಮಟ್ಟದಲ್ಲಿಯೂ ಕೂಡ ಪ್ರವಾಸ ಮಾಡಿ ಒಂದಷ್ಟು ಸಂಘಟನೆ ಗಟ್ಟಿಯನ್ನ ಮಾಡಿಕೊಂಡಿದ್ದೇವೆ ಮತ್ತು ಮುಂದೆ ಹೋಗಬೇಕು. ಹಲವಾರು ದೂರ ಮುಂದೆ ಹೋಗುದಿದೆ. ಬರೀ ನಾನೀಗ ಸಮುದಾಯಕ್ಕೆ ಬಂದು ಬರೀ 5 ವರ್ಷ ಅಷ್ಟೇ. ಅದಕ್ಕಿಂತ ಮುಂಚೆ ಕಾಮನ್ ಪ್ಲಾಟ್ಫಾರ್ಮ್ ಅಲ್ಲಿ ಸ್ವಾಮೀಜಿಗಳಾಗಿ ನಮ್ದು ಕೆಲಸವನ್ನ ಮಾಡಿಕೊಳ್ತಾ ಇದ್ರು. ರಾಣಿಬೆನ್ನೂರಲ್ಲಿಯೂ ಕೂಡ ಮಠ ಇದೆ, ಬೆಂಗಳೂರಲ್ಲಿ ಆನೇಕಲ್ಲಿ ಮಠ ಇದೆ, ಕಲಬುರಗಿಯಲ್ಲಿ ಮಠ ಇದೆ. ಈಗ ಸಮುದಾಯದ ಒಂದು ಏಳಿಗೆಗೋಸ್ಕರ ಇವತ್ತು ನಿಮಗೆ ಗೊತ್ತಿದೆ, ನಾವು ಸ್ವಾಮಿಗಳನ್ನೇ ಕೂಡ ಒಂದು ಜಾತಿಯಕ್ಕೆ ಸೀಮಿತವಾಗಿ ಬಿಟ್ಟಿದ್ದಾರೆ. ನಾವು ಹೊರತುಪಡಿಸಿ ನಮ್ಮನ್ನ ಯಾರು ಕಾರ್ಯಕ್ರಮ ಕರೆಯಲ್ಲ. ಈಗ ನಮ್ಮ ಸಮಾಜ ಅಷ್ಟೇ ನಮ್ಮನ್ನು ಕರೆಯೋದು, ಈಗ ಬೇರೆ ಯಾರು ಆ ಪರಿಸ್ಥಿತಿಗೆ ಇವತ್ತು ತಂದಿಟ್ಟು ಬಿಟ್ಟಿದ್ದಾರೆ. ಅದು ಸಾಮಾನ್ಯರು ಹಳ್ಳಿ ಜನ ಅಲ್ಲ, ಈ ರಾಜಕಾರಣಿಗಳೇನಿದಾರಲ್ಲ ತಂದು ಹಾಕಿ ಬಿಟ್ಟಿದ್ದಾರೆ. ಅದನ್ನ ನಾವು ಏನು ಮಾಡಕ, ಈ ಬಟ್ಟೆ ಅಂದ್ರೆ ಯಾವುದೋ ಈಡಿಗರ ಬಟ್ಟೆ ಅಲ್ಲದು, ಕೇಸರಿ ಬಟ್ಟೆ ಅಂದ್ರೆ ಸನಾತನ ಧರ್ಮದ ಪ್ರತೀಕ ಇದು. ಆದ್ರೆ ಏನು ಇವತ್ತಿನ ವ್ಯವಸ್ಥೆಯಲ್ಲಿ ನಾವು ಹೊಂದಿಕೊಂಡು ಹೋಗ್ಬೇಕಲ್ಲ, ಅದು ಸಮಸ್ಯೆ. ಇದೆಲ್ಲ ಆಗಬಾರದಿತ್ತು. ಆದ್ರೆ ಇವತ್ತು ವ್ಯವಸ್ಥೆ ಆ ರೀತಿಗೆ ತಂದು ಇಟ್ಟು ಬಿಟ್ಟಿದ್ದಾರೆ. ಅದಕ್ಕೋಸ್ಕರ ಬಾಬಾ ಸಾಹೇಬ್ ಅಂಬೇಡ್ಕರ್ ಕನಸನ್ನ ನನಸು ಮಾಡಬೇಕು. ಎಲ್ಲರಿಗೂ ಕೂಡ ಸಮಾನತೆ ಮತ್ತು ಸಾಮಾಜಿಕ ನ್ಯಾಯ ಎರಡೂ ಕೂಡ ಎಲ್ಲರಿಗೂ ಸಿಗಬೇಕಾಗತ್ತೆ. ನಾವು ಕೂಡ ತಮಗೆಲ್ಲ ಗೊತ್ತಿರುವ ಹಾಗೆ 2004ನೇ ಇಸ್ವಿಯಲ್ಲಿ ನಾವು ನಮ್ಮ ಕುಲಕಸಬು ಸೇಂದಿ ಇಳಿಸಿ ಮಾರಾಟ ಮಾಡಿ ಬದುಕಿ ಬಂದಿರತಕ್ಕಂಥ ಸಮುದಾಯ. ನಾಲ್ಕನೇ ಇಶ್ಯೂಲ್ಲಿ 2004 ಅಲ್ಲಿ ಸೇಂದಿ ನಿಲ್ಲಿಸಿದ್ರು. 2007ನೇ ಇಶ್ಯೂಲ್ಲಿ ಸಾರಾಯ ಕೂಡ ಬಂದ್ ಮಾಡಿದರು. ಆದ್ರೆ ಆಲ್ಟರ್ನೇಟಿವ್ ಆಗಿ ಸಮುದಾಯಕ್ಕೆ ಯಾವುದೋ ರೀತಿಯ ಒಂದು ವ್ಯವಸ್ಥೆಯನ್ನ ಮಾಡಿಕೊಳ್ಳಿಲ್ಲ.
ಸಮುದಾಯದ ಒಂದಷ್ಟು ಜನ, ಸಮುದಾಯದ ಕೇವಲ ಬೆರಳೆಣಿಕೆಯ ಜನಕ್ಕೊಂದಷ್ಟು ಬಾರುಗಳು, ವೈನ್ ಶಾಪ್ಗಳು ಇರಬಹುದು, ಇಲ್ಲ ಅಂತ ನಾವು ಹೇಳುವುದಿಲ್ಲ. ಅದು ಅವರಿಗೆ ಸೀಮಿತವಾಗಿರುತ್ತದೆ. ಆದರೆ ಸಮುದಾಯಕ್ಕೆ ಅದರಿಂದ ಯಾವುದೂ ಕೂಡ ಬಡಬಗ್ಗರಿಗೆ ಏನೂ ಆಗಲಿಲ್ಲ. ರಾಜ್ಯದಲ್ಲಿ ಸುಮಾರು 13,600 ವೈನ್ ಶಾಪ್ಗಳಿದ್ದಾವೆ, ಬಾರ್ ಅಂಡ್ ರೆಸ್ಟೋರೆಂಟ್ಗಳೆಲ್ಲ ಸೇರಿಕೊಂಡು. ಅದರಲ್ಲಿ 2,600 ಹತ್ರ ಹತ್ರ ವೈನ್ ಶಾಪ್ ನಮ್ಮ ಸಮುದಾಯ ರಾಜ್ಯಾದ್ಯಂತ ನಡೆಸ್ತಾ ಇದೆ. ಆದ್ರಿಂದ ವಿಶೇಷವಾಗಿ ಈ ಕುಲಕಸಬು ನಿಲ್ಲಿಸಿದ ಮೇಲೆ ಕಲ್ಯಾಣ ಕರ್ನಾಟಕದ ಈಡಿಗರು ಸಂಪೂರ್ಣವಾಗಿ ಬೀದಿಗೆ ಬಂದ್ರು. ಅವರ ಮಕ್ಕಳ ಎಜುಕೇಶನ್ ಕೊಡಕ್ಕಾಗಲಿಲ್ಲ, ಮನೆ ಕಟ್ಟಿ ಕೊಡಕ್ಕಾಗಲಿಲ್ಲ, ಮಕ್ಕಳ ಮದುವೆ ಮಾಡಿಸಕ್ಕಾಗಲಿಲ್ಲ, ಬೀದಿ ಪಾರಾದ್ರು. ಪಾನಿಪುರಿ ಮಾಡಿಕೊಂಡು ಕೂಲಿ ಕೆಲಸ ಮಾಡಿಕೊಂಡವರು ಇವತ್ತು ಬದುಕಿ ಬಂದಿದ್ದಾರೆ. ತೆಲಂಗಾಣದಲ್ಲಿ ಸೇಂದಿ ಇದೆ, ಆಂಧ್ರದಲ್ಲಿ ಸೇಂದಿ ಇದೆ, ಕೇರಳದಲ್ಲಿ ಸೇಂದಿ ಇದೆ, ಗೋವಾದಲ್ಲಿ ಸೇಂದಿ ಇದೆ. ಕರ್ನಾಟಕದಲ್ಲಿ ಸೇಂದಿ ನಿಲ್ಲಿಸಕ್ಕೆ ಕಾರಣ ಈಡಿಗರ ಆ ಇನ್ಕಮ್ ಸೋರ್ಸ್, ಅದನ್ನ ಕಟ್ ಮಾಡಬೇಕು ಅಂತ ಒಂದು ದುರುದ್ದೇಶದಿಂದ, ಷಡ್ಯಂತ್ರದಿಂದ ಮಾಡಿರತಕ್ಕಂಥದ್ದು. ನಾವು ಒಪ್ತೇವೆ, ನಾವು ಗುರುಗಳಾಗಿ ಒಪ್ತೇವೆ. ಯಾಕಂದ್ರೆ ನೀವು ಪಬ್ಬು, ಬಾರು, ಗುಡ್ಕ, ಪಾನ್ ಪರಾಗ್ ಎಲ್ಲವನ್ನೇ ಬಂದು ಮಾಡಿ, ಜೊತೆ ಸೇಂದಿ ಬಂದು ಮಾಡಿ, ನಾವೇನು ಬೇಡ ಅಂತ ಹೇಳುವುದಿಲ್ಲ. ಆದ್ರಿಂದ ಇದನ್ನೇ ನಮಗೆ ಪರ್ಯಾಯ ವ್ಯವಸ್ಥೆ ಸಿಗಬೇಕು. ಈಡಿಗ ಸಮುದಾಯ ಇವತ್ತು 2A ಯಲ್ಲಿದ್ವಿ. ನಮಗೆ ನಮ್ಮ ಕುಲಕಸಬು, ನಾವು ಕಾಡಿನ ಜೊತೆ ಬದುಕಿ ಬಂದವರು. ಹಾಗಾಗಿ ನಮಗೆ ST ಮೀಸಲಾತಿಗೆ ಹೋಗಕ್ಕೆ ನಮ್ಮ ಹಕ್ಕಿದೆ. ಹಾಗಾಗಿ ಈಡಿಗ ಸಮುದಾಯವನ್ನು ST ಮೀಸಲಾತಿಗೆ ಸೇರಿಸಬೇಕು ಅಂತಕ್ಕಂಥ ಪ್ರಮುಖ ಬೇಡಿಕೆ, ನಾರಾಯಣ ಗುರುಗಳ ಪುತ್ಥಳಿಯನ್ನ ಬ್ಯಾಂಗ್ಳೂರಿನ ರಾಜಧಾನಿಯಲ್ಲಿ ಮಾಡಬೇಕು ಅನ್ನೋ ಬೇಡಿಕೆ, ಈಗ ಹತ್ತು ಹಲವಾರು ಬೇಡಿಕೆಯಲ್ಲಿಟ್ಟು ನಾವು ಈಗಾಗಲೇ ಸರ್ಕಾರದ ಮುಂದೆ ಹೋಗ್ತಾ ಇದ್ದೀವಿ. ಇತ್ತೀಚಿನ ದಿನಗಳ ಒಂದಷ್ಟು ಸರ್ಕಾರದ ಮಧ್ಯೆ ಚರ್ಚೆ ಆಗಿದೆ. ಆ ಚರ್ಚೆ ಯಾವುದೂ ಕೂಡ ಫಲ ಕಂಡಿಲ್ಲ, ಮುಂದೆ ಕಾಣುತ್ತದೊಂದು ಗೊತ್ತಿಲ್ಲ. ಆದ್ರಿಂದ ನಾವು ಕಾಯ್ತಾ ಇದ್ವಿ. ಎಲ್ಲಿವರೆಗೂ ನಮಗೆ ನ್ಯಾಯ ಸಿಗ್ತದೆ ಅಲ್ಲಿವರೆಗೆ ನಮ್ಮ ಸಂಘಟನೆ, ಸಮುದಾಯ ಒಟ್ಟಿಗೆ ನಿಲ್ಲಿಸ್ಕೊಂಡು ಮುಂದೆ ಹೋಗತಕ್ಕಂಥ ಕೆಲಸ ನಾವು ಮಾಡ್ತೇವೆ. ಅದು ಪ್ರಕಾರ ಇವತ್ತು, ನಾಳೆ, ನಾಡಿದ್ದು 3 ದಿನ ಕಾಲ ತುಮಕೂರು ಜಿಲ್ಲೆಯ ಇವತ್ತು ಇಲ್ಲಿಯೂ ಕೂಡ ಸಭೆ ಇದೆ, ಒಂದು ಮುಂದೆ ಸಭೆ ಇದೆ. ಆ ಸಭೆ ಮುಗಿಸ್ಕೊಂಡ ಪಾವಗಡ, ಮಧುಗಿರಿಗೆ ಹೋಗಬೇಕಾಗುತ್ತೆ. ಇಡೀ ಜಿಲ್ಲಾದ್ಯಂತ ಪ್ರವಾಸವನ್ನ ಮಾಡ್ತಾ ಇದ್ದೀವಿ. ಸಂಘಟನೆ ಮತ್ತು ಸಮಾಜವನ್ನೇ ಈ ಒಂದು ಸಂದರ್ಭದಲ್ಲಿ ಆ ಸಾಮಾಜಿಕ, ಆರ್ಥಿಕ, ಶೈಕ್ಷಣಿಕ ಮುನ್ನೆಲೆಗೆ ತರಬೇಕಾದ್ರೆ ಈ ಸಂಘಟನೆ ಅನಿವಾರ್ಯ ಇದೆ. ನಾರಾಯಣ ಗುರುಗಳು ಹೇಳಿದಾಗ ಸಂಘಟನೆಯಿಂದ ಶಕ್ತರಾಗಿ ಅಂತಕ್ಕಂಥ ಮಾತನ್ನೇ ನಾವು ಇವತ್ತು ಹೇಳಿಕೊಂಡು ಮುಂದೆ ಹೋಗ್ತಾ ಇದ್ದೀವಿ. ಇನ್ನು ತಾವುಗಳು ಇದ್ರ ಬಗ್ಗೆ ಏನಾದರೂ ಕೇಳ್ತೀನಿ ಅಂತ ಕೇಳ್ಬೋದು. ಸಮಾಜದ ಒಂದು ಕೆಲಸದಲ್ಲಿ ಮೊಟ್ಟ ಮೊದಲೇ ನಾನು ಕೊರಟಗೆರೆಗೆ ಬಂದು ಒಂದು ಪತ್ರಿಕಾಗೋಷ್ಠಿಯನ್ನ ಕರೀತಾ ಇದ್ವಿ. ಆ ಒಂದು ಹಿನ್ನೆಲೆಯಲ್ಲಿ ತಮಗೆಲ್ಲ ಕೈಯಲ್ಲೇ ಈಗಾಗಲೇ ಕರಪತ್ರ ಕೊಟ್ಟಿದ್ದೀವಿ. ತಮಗೆಲ್ಲ ಗೊತ್ತಿರುವ ಹಾಗೆ ಕರ್ನಾಟಕ ರಾಜ್ಯದಲ್ಲಿ ನಾಲ್ಕು ಜಿಲ್ಲೆ, ಉಡುಪಿ, ಮಂಗಳೂರು, ಶಿವಮೊಗ್ಗ, ಕಾರವಾರಲ್ಲಿ ಹೆಚ್ಚಿನ ಮಟ್ಟದಲ್ಲಿ, ಅನಂತರ 27 ಜಿಲ್ಲೆಯಲ್ಲಿಯೂ ಕೂಡ ಈಡಿಗ, ಬಿಲ್ಲವ, ನಾಮಧಾರಿ ಸಮುದಾಯ ಸುಮಾರು 35-40 ಲಕ್ಷ ಜನಸಂಖ್ಯೆ ಇರತಕ್ಕಂಥ ಸಮುದಾಯ. ಈಗಿನ ಆಡಳಿತ ಪಕ್ಷದಲ್ಲಿ ಆರು ಜನ ಶಾಸಕರು, ಅದರಲ್ಲಿ ಇಬ್ಬರು MLC, ಒಬ್ಬರು ಮಂತ್ರಿ ಕೂಡ ಇದ್ದಾರೆ. ವಿರೋಧ ಪಕ್ಷದಲ್ಲಿ ಇಬ್ಬರು MLA, ಒಂದು MP ಕೂಡ, ಒಟ್ಟು ಒಂಬತ್ತು ಜನ ಜನಪ್ರತಿನಿಧಿಗಳು ಹೊಂದಿರತಕ್ಕಂಥ ಈ ಸಮುದಾಯ.
ಆದರೆ ಹಿಂದಿನ ಬಿಜೆಪಿ ಸರ್ಕಾರ ರಾಜ್ಯದಲ್ಲಿದ್ದ ಸಂದರ್ಭದಲ್ಲಿ ನಾವು 2023ನೇ ಇಸ್ವಿಯಲ್ಲಿ ಮಂಗಳೂರಿಂದ ಬ್ಯಾಂಗ್ಳೂರ್ವರೆಗೆ ಪಾದಯಾತ್ರೆಯನ್ನ ಮಾಡಿದರು. ಆ ಸುಮಾರು ಬೇಡಿಕೆಯನ್ನಿಟ್ಟದಾಗ ಬೊಮ್ಮಾಯಿ ಸರ್ಕಾರ ನಾರಾಯಣಗುರು ನಿಗಮವನ್ನೇ ಘೋಷಣೆ ಮಾಡಿದರು. ಅದಕ್ಕೆ 10 ಕೋಟಿ ರೂಪಾಯಿ ಹಣ ಕೂಡ ಕೊಟ್ಟಿದ್ದರು. ಅನಂತರ 25 ಲಕ್ಷ ರೂಪಾಯಿ ಕುಲಶಾಸ್ತ್ರ ಅಧ್ಯಯನಕ್ಕೆ ಕೊಟ್ಟಿದ್ದರು. ಅದು ನಡೀತಾ ಇದೆ. ಆದ್ರೆ ಈ ಸರ್ಕಾರ ಬಂದ ಮೇಲೆ 2.5 ವರ್ಷ ಆಯ್ತು, ಯಾವುದೋ ರೀತಿಯಲ್ಲಿರತಕ್ಕಂತ ಸಮುದಾಯಕ್ಕೆ ಯಾವುದೋ ರೀತಿಯಲ್ಲಿ ಕೂಡ ಒಂದು ಗಮನ ಹರಿಸಿರಲಿಲ್ಲ, ಬೇಡಿಕೆಗಳನ್ನ ಈಡೇರಿಸಕ್ಕೆ ಹೋಗಲಿಲ್ಲ. ಹತ್ತಾರು ಸಲ ಮುಖ್ಯಮಂತ್ರಿಗಳನ್ನ ಸಂಬಂಧಪಟ್ಟವರನ್ನ ಸಾಕಷ್ಟು ಸಲ ಭೇಟಿಯಾಗಿದ್ರು, ನಾಳೆ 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 ಎಂದು ಹೇಳಿಕೊಂಡು ಹೋಗ್ತಾ ಇದೆ. ಆ ಒಂದು ಹಿನ್ನೆಲೆಯಲ್ಲಿ ಹಿಂದಿನ ಬಿಜೆಪಿ ಸರ್ಕಾರದ 2 ಮಂತ್ರಿ ಸ್ಥಾನವನ್ನು ಕೊಟ್ಟಿದ್ದರು. ಒಂದು ಕಾರ್ಕಳ ಸುನಿಲ್ ಕುಮಾರ್ ಹಾಗೂ ನಮ್ಮ ಕೋಟ ಶ್ರೀನಿವಾಸ ಪೂಜಾರಿ ಅವರು. 3 ನಿಗಮಕ್ಕೆ ಅಧ್ಯಕ್ಷರನ್ನೇ ಮಾಡಿದರು. ಹರ್ತಾಳ್ ಹಾಲಪ್ಪನವರು MSIL ಮಾಡಿದರು, ಕಿಯೋನಿಕ್ಸ್ಗೆ ಹರಿಕೃಷ್ಣ ಬಂಡೋಳರನ್ನ ಮಾಡಿದರು, ಮಂಗಳೂರು ಅಭಿವೃದ್ಧಿ ನಿಗಮಕ್ಕೆ ಸುದರ್ಶನ ಪೂಜಾರಿ ಅವರನ್ನ ಮಾಡಿದರು. ಈ ಸರ್ಕಾರ ಬಂದ ಮೇಲೆ ಒಂದೇ ಒಂದು ಮಂತ್ರಿ ಸ್ಥಾನವನ್ನ ಕೊಟ್ಟಿದ್ದಾರೆ. ಆದ್ರಿಂದ ಎಲ್ಲೋ ಒಂದು ಕಡೆ ರಾಜ್ಯ ಸರ್ಕಾರ ಈಡಿಗ ಸಮುದಾಯವನ್ನೇ ಕಡೆಗಣಿಸ್ತಾ ಇದೆ ಅಂತಕ್ಕಂಥದ್ದು ಈಗಾಗಲೇ ಕಂಡು ಬರುತ್ತಾ ಇದೆ. ಅದಕ್ಕೋಸ್ಕರ ಸಮುದಾಯ ಜಾಗೃತಿ ಆಗಬೇಕು, ಜೊತೆ ಸರ್ಕಾರದ ಗಮನ ಸೆಳೆಯಬೇಕು ಅನ್ನೋ ನಿಟ್ಟಿನಲ್ಲಿ ಈಗಾಗಲೇ ಜನವರಿ 26ನೇ ತಾರೀಕು 2026 ಕಲಬುರಗಿ ಶಕ್ತಿಪೀಠದಿಂದ ನಾರಾಯಣಗುರು ಶಕ್ತಿಪೀಠದ ನಮ್ಮ ಪಾದಯಾತ್ರೆಯನ್ನು ಪ್ರಾರಂಭ ಮಾಡಿ ಸುಮಾರು 38 41 ದಿನ ಒಳಗಡೆ ಇರತಕ್ಕ ದಿನಗಳಲ್ಲಿ ಬ್ಯಾಂಗ್ಳೂರಿಗೆ ಬರ್ತದೆ. ಆ ಫೆಬ್ರವರಿ 12ನೇ ತಾರೀಕು ಫ್ರೀಡಂ ಪಾರ್ಕ್ ಅಲ್ಲಿ ಅಮರನಾಥ್ ಉಪವಾಸ ಸತ್ಯಾಗ್ರಹವು ಕೂಡ ನಾವು ಈಗಾಗಲೇ ಪ್ಲಾನ್ ಮಾಡಿಕೊಂಡಿದ್ವಿ. ಆ ಪಾದಯಾತ್ರೆಯು ಕೂಡ ಚಿತ್ತಾಪುರದಿಂದ ಪ್ರಾರಂಭವಾಗಿ, ಕರದಾಳಿಂದ ಪ್ರಾರಂಭವಾಗಿ ಚಿತ್ತಾಪುರ, ಶಾಬಾದ್, ಜೇವರ್ಗಿ, ಶಾಪೂರ್, ದೇವದುರ್ಗ ಹಾಗೂ ಸಿರವಾರ, ಮಾನವಿ, ಸಿಂಧನೂರು, ಕಾರಡಗಿ, ಗಂಗಾವತಿ, ಹೊಸಪೇಟೆ ಹಾಗೂ ಚಿತ್ರದುರ್ಗ ಟು ಹೈವೇಯಿಂದ ಬೆಂಗಳೂರಿಗೆ ಬರ್ತೇವೆ. ಪ್ರತಿನಿತ್ಯ 20 ಕಿಲೋಮೀಟರ್ ಪಾದಯಾತ್ರೆ ಇರ್ತದೆ. ಸುಮಾರು 15ರಿಂದ 20 ಬಹಿರಂಗ ಕಾರ್ಯಕ್ರಮ ಇರ್ತದೆ. ಅದರಲ್ಲಿ ಎಲ್ಲವಲ್ಲ ಕೂಡ ಸಮುದಾಯದ ನೋವುಗಳನ್ನು ಹೇಳುತ್ತೇವೆ. ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಭಾರತದ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರ್ತಕ್ಕಂಥ ಆ ಸಂವಿಧಾನದಲ್ಲಿ ಸಮಬಾಳು ಸಮಬಾಳು ಅಂತಕ್ಕಂಥದ್ದು ಏನು ಇದೆಯಲ್ಲ, ಅದು ಇಲ್ಲ ಅಂತ ಕಂಡು ಬಂದ ಸಂದರ್ಭದಲ್ಲಿ ನಾವು ಜಾತೀಯವಾಗಿ ಸಂಘಟನೆಯನ್ನ ಮಾಡಿ ಆ ಜಾತಿಯಾದರೂ ಕೂಡ ಒಂದು ಜಾಗೃತಿಗೆ ತರಬೇಕು ಅಂತ ಹಿನ್ನೆಲೆಯಲ್ಲಿ ಸಮುದಾಯದ ಸ್ವಾಮೀಜಿಗಳು ಇವತ್ತು ಕೆಲಸವನ್ನ ಮಾಡ್ತಾ ಇದ್ದಾರೆ. ಅಲ್ಲಿ ಈಗಾಗಲೇ 2A ಅಲ್ಲಿ 104 ಜಾತಿ ಇದೆ. ಅದರಲ್ಲಿ ಪ್ರಮುಖವಾಗಿ ಮೊದಲನೇದು ಕುರುಬರು, ಸೆಕೆಂಡ್ ಈಡಿಗರೇ ಇರೋದು. ಆದ್ರೆ ಕಳೆದ ಹತ್ತಾರು ವರ್ಷಗಳಾಗಿ ಸ್ವತಂತ್ರ ಭಾರತದಲ್ಲಿ ಅತಂತ್ರವಾಗಿ ಬದುಕತಕ್ಕಂಥ ಒಂದು ಸಮುದಾಯಗಳಂದ್ರೆ ಹಿಂದುಳಿದ ವರ್ಗದವರು. ಅವ್ರಿಗೆ ಯಾವುದೂ ಪ್ರೊಟೆಕ್ಷನ್ಗಳಿಲ್ಲ. ಆದ್ರಿಂದ ಬರ್ತಕ್ಕಂಥ ಅನುದಾನಗಳೆಲ್ಲವನ್ನೆಯೂ ಕೂಡ ಯಾವುದೋ ಒಂದು ಜಾತಿಗೆ ಎರಡು ಜಾತಿಗೆ ಸೀಮಿತವಾಗದೆ ಅದೆಲ್ಲರಿಗೂ ಸಿಗಬೇಕಿತ್ತು. ಅದು ಸಿಗಲಿಲ್ಲ ಅಂತ ಬಂದಾಗ ಹಕ್ಕನ್ನ ಹೋರಾಟ ಮಾಡುವ ನಮ್ಮ ಜವಾಬ್ದಾರಿ ಮತ್ತು ರಾಜ್ಯ ಸರ್ಕಾರ ಕೈಯಲ್ಲಿ ಇದಿಲ್ಲ. ಈಗ ನಮ್ಮದು ಕುಲಶಾಸ್ತ್ರ ಅಧ್ಯಯನ 7 ಜಿಲ್ಲೆಯಲ್ಲಿ ಮುಗಿದಿದೆ. ಈಗ ಇನ್ನು 1.5 ವರ್ಷ ಸಮಯ ಕೊಟ್ಟಿದ್ದಾರೆ. ಆ ಕುಲಶಾಸ್ತ್ರದಲ್ಲಿ ಆ ಸುಮಾರು ಕೃಷ್ಣಪೂರ್ವ ವರ್ಷಗಳಿಂದ ಪ್ರಾರಂಭ ಮಾಡಿ ಅವರ ಆ ಸಂಶೋಧನಾ ತಂಡ ನಡೀತಾ ಇದೆ. ಅದರಿಂದ ಸರ್ಕಾರಕ್ಕೆ ರಿಪೋರ್ಟ್ ಅನ್ನು ಸಲ್ಲಿಸಿ ರಾಜ್ಯ ಸರ್ಕಾರ ಈ ಸಮುದಾಯವನ್ನು ನೀವು ರೆಕಮೆಂಡ್ ಮಾಡಬೇಕು ಅಂತಕ್ಕಂಥದ್ದು ರಾಜ್ಯ ಸರ್ಕಾರದ ಮುಂದೆ ಇರತಕ್ಕಂಥದ್ದು. ಕೇಂದ್ರ ಸರ್ಕಾರ ಅಂತಿಮವಾಗಿ ತೆಗೆದುಕೊಳ್ಳಬೇಕು. ಮಹಾರಾಷ್ಟ್ರದಲ್ಲಿ ನಮ್ಮ ಸಮಾಜ ST ಮೀಸಲಾತಿಯಲ್ಲಿದೆ. ನಿಮಗೆಲ್ಲ ಗೊತ್ತಿರುವ ಹಾಗೆ ಕೇರಳದಲ್ಲಿ ಸುಮಾರು 70 ಲಕ್ಷ ಜನಸಂಖ್ಯೆ ಇದೆ, ಆಂಧ್ರದಲ್ಲಿ 60 ಲಕ್ಷ ಜನಸಂಖ್ಯೆ ಇದೆ, ತೆಲಂಗಾಣದಲ್ಲಿ 40 ಲಕ್ಷ ಜನಸಂಖ್ಯೆ ಇದೆ, ಆ ಗೋವಾದಲ್ಲಿ 16 ಲಕ್ಷದಲ್ಲಿ 4.5 ಲಕ್ಷ ಜನಸಂಖ್ಯೆ ಇರೋದು ಈ ಸಮುದಾಯ. ಸೊ ದಕ್ಷಿಣ ಭಾರತದಲ್ಲಿ ಬಹಳ ದೊಡ್ಡ ಸಮುದಾಯವಾಗಿರ್ತಕ್ಕಂಥ ಸಮುದಾಯ. ಕೇರಳದಲ್ಲಿ 29 ಜನ ಶಾಸಕರು ಕಮ್ಯುನಿಸ್ಟ್ ಪಾರ್ಟಿಯಲ್ಲಿದ್ದಾರೆ, 6 ಜನ ಸಚಿವರುಗಳಿದ್ದಾರೆ. ಪ್ರತಿ ರಾಜ್ಯದಲ್ಲಿ ಇರತಕ್ಕಂಥ ಡಾಟಾ ನಮ್ಮ ಹತ್ರ ಇದೆ. ಆದ್ರೆ ಒಂದು ಕ್ರೋಢೀಕರಣ ಆಗಲಿಲ್ಲ, ಒಂದು ಸಂಘಟನಾ ರೂಪ ಬಂದಿರಲಿಕ್ಕಿಲ್ಲ. ಅದನ್ನೇ ದೇಶದಲ್ಲಿ, ಇಡೀ ದೇಶದಲ್ಲಿ 12 ರಾಜ್ಯಗಳಲ್ಲಿ 85 ಹೆಸರುಗಳಲ್ಲಿ ಈ ಸಮುದಾಯ ಇದೆ. ಕರ್ನಾಟಕದಲ್ಲಿ ಈಡಿಗ, ಬಿಲ್ಲವ, ನಾಮಧಾರಿ, ಪೂಜಾರಿ ಅಂತ ಹೇಳಿಕೊಂಡು ಇದು ಹೇಳಿಕೊಂಡು ಹೋಗ್ತಾ ಇದ್ವಿ. ಹಾಗೆ ತೆಲಂಗಾಣದಲ್ಲಿ ಗೌಡ್ ಅಂತ ಕರೀತಾರೆ, ಗೌಡ್ ಅಂತ ಕರೀತಾರೆ. ಆಂಧ್ರದಲ್ಲಿ ಶೆಟ್ಟಿ ಬಲಿಜ, ಯಾತ, ಶ್ರೀಶೈಲ ಅಂತ ಕರೀತಾರೆ. ಹಾಗೆ ಗೋವಾದಲ್ಲಿ ನಾಯಕ್ ಅಂತ ಕರೀತಾರೆ, ಮಹಾರಾಷ್ಟ್ರದಲ್ಲಿ ಭಂಡಾರಿ ಅಂತ ಕರೀತಾರೆ, ಕೇರಳದಲ್ಲಿ ತೀಯ ಮತ್ತು ಈಳವ ಅಂತ ಕರೀತಾರೆ, ತಮಿಳುನಾಡಲ್ಲಿ ನಾಡಾರ್ ಅಂತ ಕರೀತಾರೆ. ಸೊ ಮಧ್ಯಪ್ರದೇಶದಲ್ಲಿ ಜೈಸೋಲ್ ಅಂತ ಕರೀತಾ ಇದ್ದಾರೆ, ರಾಜಸ್ಥಾನ ರಜಪೂತ್ ಅಂತ ಕರೀತಾರೆ. ಸೊ ಒಂದೊಂದು ರಾಜ್ಯದಲ್ಲಿ ಒಂದೊಂದು ಹೆಸರುಗಳಲ್ಲಿ ಕರೀತಾರೆ. ಮತ್ತು ಅಲ್ಟಿಮೇಟ್ ಆಗಿ ಸೇಂದಿ ಯಾರು ಇಳಿಸ್ತಾರೋ ಅವರು ಈ ಸಮುದಾಯ ಅಂತಕ್ಕಂಥದ್ದು ನಾವು ಗುರುತಿಸಿಕೊಂಡು ಮುಂದೆ ಹೋಗ್ತಾ ಇದೀವಿ. ಆದ್ರಿಂದ ಸಮುದಾಯ ನಿಮಗೆಲ್ಲ ಗೊತ್ತಿರುವ ಹಾಗೆ ನಾವೆಲ್ಲ ಒಂದು ಗುರು ಪರಂಪರೆ ಇದ್ದ ಸಮುದಾಯ ಆಗಲಿಲ್ಲ. ನಾರಾಯಣ ಗುರುಗಳ ಸುಮಾರು ಒಂದು 10-15 ವರ್ಷವಾಗಿ ನಾರಾಯಣ ಗುರುಗಳ ಒಂದು ಸಿದ್ಧಾಂತವನ್ನು ಬಂತು ಗುರುಗಳ ಹಾದಿಗಿಡ್ಕೊಂಡು ಹೋಗ್ತಾ ಇದ್ವಿ. ಆದ್ರೆ 12ನೇ ಶತಮಾನದಿಂದ ನಮ್ಮ ಸಮುದಾಯ ಚಾಲ್ತಿಯಲ್ಲಿದೆ. ತಮಗೆಲ್ಲ ಗೊತ್ತಿರುವ ಹಾಗೆ ಅನುಭವ ಮಂಟಪದಲ್ಲಿ ಹೆಂಡದ ಮಾರಯ್ಯ ಅಂತ ಶರಣರಿದ್ರು, 12 ವಚನಗಳನ್ನ ಬರೆದಿದ್ದಾರೆ. ಜೊತೆ ಈಡಿಗರ ಅಕ್ಕಮ್ಮ ಅಂತ ಹೇಳಿಕೊಂಡು, ಈ ಒಂದು ಶಿವಶರಣೀಯ ಈಡಿಗರ ಅಕ್ಕಮ್ಮ ಅಂತ ಹೇಳಿಕೊಂಡು 154 ವಚನಗಳನ್ನ ಬರೆದಿದ್ರು. ಆದ್ರೆ ಇದೆರಡೂ ಕೂಡ ಬಹಳ ದೊಡ್ಡ ಮಟ್ಟದಲ್ಲಿ ಪ್ರಚಲಿತವಾಗಲಿಲ್ಲ. ಈಗ ನಾವು ಪ್ರತಿಯೊಬ್ಬ ಸಮುದಾಯದ ಸ್ವಾಮೀಜಿಗಳು ಕೂಡ ಆ ಸಮುದಾಯದ ಶರಣರು ಬರೆದಿರತಕ್ಕಂತ ಅವರ ಆ ಒಂದು ಪ್ರವಚನ ಕೂಡ, ವಚನವೂ ಕೂಡ ಈಗ ಪುಸ್ತಕ ರೂಪದಲ್ಲಿ ಮಾಡಿ ಸಮುದಾಯಕ್ಕೆ ಹಂಚುವ ಕೆಲಸ ಕೂಡ ಮಾಡ್ತಾ ಇದ್ದೀವಿ. ಹಾಗೆ ನೋವಾಯಿತು, ಮತ್ತೆ ಇವರೇ ಉಳ್ಕೊಂಡ್ಬಿಡ್ತಾರೆ ಅಂತ ಹೇಳಿಕೊಂಡು. ಹಾಗಾಗಿ ಸರ್ಕಾರ ಸಾಮಾಜಿಕ ನ್ಯಾಯ ಮತ್ತು ಸಮಾನತೆ ಅಂತಕ್ಕಂಥದ್ದು ಈಗಿನ ಸರ್ಕಾರದ ಒಂದು ಫೇಸ್ ಇದೆ. ಆದ್ರೆ ಎರಡೂ ಕೈಬಿಟ್ಟು ಮುಂದೆ ಹೋಗ್ತಾ ಇದೆ ಅಂತಕ್ಕಂಥದ್ದು ಕೂಡ ನಮಗೆ ಅನುಮಾನ ಇದೆ.